ಜಗತ್ತಿನ ವಾಸ್ತುಶಿಲ್ಪಕಲೆಯ ತೊಟ್ಟಿಲು ಕರ್ನಾಟಕ. ಕರ್ನಾಟಕದ ಯಾವುದೇ ಒಂದು ಮೂಲೆಗೆ ಹೋದರೂ ಒಂದಿಲ್ಲ ಒಂದು ಸ್ಮಾರಕ ನಮ್ಮ ಕಣ್ಣೆದುರಿಗೆ ಕಾಣುತ್ತದೆ. ಅಂತಹ ಅಸಂಖ್ಯಾತ ಸ್ಮಾರಕಗಳನ್ನು ನಿಮ್ಮ ಮುಂದೆ ಈಗ ಪರಿಚಯಿಸುತ್ತಿದ್ದೇನೆ. ಮೊದಲಿಗೆ ವಿಶ್ವವಿಖ್ಯಾತ ಹಂಪಿಯ ಸ್ಮಾರಕಗಳ ಪರಿಚಯ. ವಿಶ್ವ ಪಾರಂಪರಿಕ ತಾಣವಾಗಿರುವ ಹಂಪಿಗೆ ಸ್ಮಾರಕಗಳ ನಗರಿ ಎಂದು ಹೆಸರು. ವಿಜಯನಗರ ಸಾಮ್ರಾಜ್ಯದ ವೈಭವದ ಪ್ರತೀಕ ಈ ಹಂಪಿ. ಇಲ್ಲಿ ಸುಮಾರು ಐದು ನೂರಕ್ಕೂ ಹೆಚ್ಚು ಸ್ಮಾರಕಗಳಿವೆ. ನೂರಕ್ಕೂ ಹೆಚ್ಚಿನವುಗಳು ವೀಕ್ಷಣೆಗೆ ಸಿಗುತ್ತವೆ. ಕಲ್ಲಿನ ರಥ, ಸಾಸಿವೆಕಾಳು ಗಣಪ, ಮಹಾನವಮಿಯ ದಿಬ್ಬ, ಕಮಲಮಹಲ, ಉಗ್ರ ನರಸಿಂಹ, ಆನೆಲಾಯ ನೋಡಲೇಬೇಕಾದ ಸ್ಥಳಗಳು. ವಿರೂಪಾಕ್ಷೇಶ್ವರ ದೇಗುಲದ ಭವ್ಯ ನೋಟ ಪ್ರವಾಸಿಗರ ಗಮನವನ್ನು ಸೆಳೆಯುತ್ತದೆ. ಇವೆಲ್ಲವೂ ಎಲ್ಲಿವೆ ಅಂದರೆ, ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಕಮಲಾಪುರ ಬಳಿ ವಿಶ್ವವಿಖ್ಯಾತ ತಾಣ ಇದೆ, ಅದು ಹಂಪಿ. ಹತ್ತಿರದಲ್ಲಿಯೇ ತುಂಗಭದ್ರಾ ಜಲಾಶಯ, ದರೋಜಿ ಕರಡಿಧಾಮ, ಕಮಲಾಪುರ ಸೇರಿದಂತೆ ಹಲವಾರು ಐತಿಹಾಸಿಕ ಸ್ಥಳಗಳು ಸಮೀಪದಲ್ಲೇ ಇವೆ. ಅಲ್ಲಿಗೆ ಹೋಗೋದು ಹೇಗೆ ಅಂದರೆ, ಹೊಸಪೇಟೆ ನಗರದಿಂದ ಹತ್ತು ಕಿಲೋಮೀಟರ್ ಕ್ರಮಿಸಿದರೆ ಹಂಪಿ ಸಿಗುತ್ತದೆ. ಸಾಕಷ್ಟು ಬಸ್ ಸೌಕರ್ಯಗಳಿವೆ. ಜೊತೆಗೆ ಆಟೋ, ಟ್ಯಾಕ್ಸಿಗಳು ನಿರಂತರವಾಗಿ ಓಡಾಡುತ್ತಿರುತ್ತವೆ. ಹೊಸಪೇಟೆಗೆ ಬಂದಿಳಿದರೆ ಹಂಪಿಗೆ ತೆರಳುವುದು ಸುಲಭ. ಹತ್ತಿರದ ರೈಲು ನಿಲ್ದಾಣ ಹೊಸಪೇಟೆ, ಬೆಂಗಳೂರು ಸೇರಿದಂತೆ ಹಲವು ಜಿಲ್ಲಾ ಕೇಂದ್ರಗಳಿಂದ ಇಲ್ಲಿಗೆ ನೇರವಾದ ಬಸ್ ಸಂಪರ್ಕವಿದೆ. ಸಾಧ್ಯವಾದರೆ ಒಂದು ಬಾರಿ ಹಂಪಿಗೆ ಭೇಟಿ ನೀಡಿ ಐತಿಹಾಸಿಕ ಸ್ಮಾರಕಗಳನ್ನು ಕಣ್ತುಂಬಿಕೊಳ್ಳಿ.